ಹೋದ್ ಸರ್ತೇನೂ ನ್ಯಾಯ ಅಂತ ಘೋಷಣೆ ಮಾಡಿದ್ದ ರಾಹುಲ್ ಗಾಂಧಿ ಅವರು ನ್ಯಾಯ ಘೋಷಣೆ ಮಾಡಿದ ನಂತರ ಇವರು ಯಾವತ್ತಲೂ ದೇಶಕ್ಕೆ ನ್ಯಾಯವನ್ನು ಮಾಡಿಲ್ಲ ಇವರು ಹಳೆ ಘೋಷಣೆ ನೆನಪು ಮಾಡಿಕೊರಿ ಗರೀಬಿ ಹಟಾವು ಅಂತ ಹೇಳಿದ್ರು ಮಾಡಿದ್ರ ರೋಟಿ ಕಪ್ಪಡ ಅವ್ರ ಮಕಾನ್ ಅಂತ ಹೇಳಿದ್ರು ಮಾಡಿದ್ರ ಎರಡು ಸಾವಿರದ ನಾಲ್ಕರಲ್ಲಿ ಇವ್ರ ಘೋಷಣೆ ಏನಿತ್ತು ಕಾಂಗ್ರೆಸ್ಗೆ ಸಾತ್ ಗರೀಬ್ ಲೋಕಕ್ಕೆ ಸಾಥ್ ಎಷ್ಟಾಯಿತು ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿದರೂ ಬಡವರಿಗೇನು ಕೊಡಲಿಲ್ಲ ಹಾಗಾಗಿ ಇವರು ಏನದೆ ಯಾತ್ರೆ ಮಾಡಲಿ ಮತ್ತೊಂದು ಮಾಡಲಿ ಜನ ಇವ್ರನ್ನ ನಂಬೋದಿಲ್ಲ ಮತ್ತು ಅವ್ರಿಗೂ ಗೊತ್ತದ ಮನ ಬಂದಂತೆ ಅನೌನ್ಸ್ಮೆಂಟ್ ಮಾಡೋದು ಯಾಕಂದ್ರೆ ಅಧಿಕಾರಕ್ಕೆ ಬರೋದಿಲ್ಲ ಅಂತ ಗೊತ್ತದ ಹೀಗಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಅದರ ಪರಿಣಾಮ ಏನೂ ಆಗಲ್ಲ ಮಾತಾಡ್ತಾರೆ ಅವ್ರ ಬಗ್ಗೆ ನನಗೆ ಭಾಳ ಕನಿಕರ ಅಷ್ಟೇ ಈ ದೇಶದಾಗ ಮೊದಲನೇ ಬಾರಿಗೆ ಪುಲ್ವಾಮಾ ದಾಳಿ ಆದ ನಂತರ ಏರ್ ಸ್ಟ್ರೈಕ್ ಆಗಿತ್ತು ಇವರಿಗೆಲ್ಲ ಅಭಿನಂದನ್ ಅಲ್ಲೇ ಸಿಕ್ಕಾಕೊಂಡಾಗ ಅವರು ಅಭಿನಂದನ್ ಅವರು ಭಾಳ ಖುಷಿಯಾಗಿತ್ತು ಅಭಿನಂದನ್ ಅಲ್ಲಿ ಪಾಕಿಸ್ತಾನದವ್ರು ಕೊಂದು ಹಾಕ್ತಾರೆ ನಾವು ಇದನ್ನು ಒಂದು ಅವಕಾಶ ತೊಗೊಂಡು ಮೋದಿನ ಟಾರ್ಗೆಟ್ ಮಾಡ್ಬೋದು ಅಂತ ಆದರೆ ಮೋದಿಯವರು ಇದಕ್ಕಿಂತ ಭಾಳ ಅವರು ದೀರ್ಘವಾಗಿ ವಿಚಾರ ಮಾಡ್ತಾರೆ ಅವ್ರು ಮೊದಲ ಪ್ಲ್ಯಾನ್ ಮಾಡಿಟ್ಟಿದ್ರು ಅಕಸ್ಮಾತ್ ಸಿಕ್ಕರೆ ಏನು ಮಾಡಬೇಕು ಅಕಸ್ಮಾತ್ ಅಂದರೆ ಸಿಕ್ಕರೆ ಅಂದರೆ ವಾಪಸ್ ಬರಲಿಲ್ಲ ಅಂದರೆ ಅಕಸ್ಮಾತ್ ವಾಪಸ್ ಬರಲಿಲ್ಲ ಅವ್ರು ಕಳಿಸ್ಕೊಡ್ಲಿಕ್ಕೆ ತಯಾರಾಗಲಿಲ್ಲ ಅಂದರೆ ಏನು ಅಂತ ಪ್ಲ್ಯಾನ್ ಮಾಡಿದರು ಅದಕ್ಕೆ ತಕ್ಷಣ ಅವರು ಎಲ್ಲ ಹಂತಗಳಲ್ಲಿ ಜಾಗತಿಕ ಫೋರಮ್ಗಳಲ್ಲಿ ಒಂದು ಅಲರ್ಟ್ ರವಾನಿಸಿದನು ಅಭಿನಂದನ್ಗೆ ಏನಾದರೂ ಆದರೆ ನಾವು ಸೂಕ್ತವಾಗಿ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತೀವಿ ಅಂತ ಅದ್ರ ಪರಿಣಾಮ ಅಭಿನಂದನ್ ಅತ್ಯಂತ ಸುರಕ್ಷಿತವಾಗಿ ವಾಪಸ್ ಬಂದರು ಇವೆಲ್ಲ ಕಾಂಗ್ರೆಸ್ದವ್ರಿಗೆ ತಿಳಿಯುದಿಲ್ಲ ಕಾಂಗ್ರೆಸ್ದವ್ರಿಗೆ ತುಷ್ಟೀಕರಣದ ರಾಜಕಾರಣಿ ಮತ್ತು ಅವರಿಗೆ ಬ್ರದರ್ಸನ್ನು ಅವರು ಅವರು ನಮ್ಮ ನಮ್ಮ ಭಯೋತ್ಪಾದಕರು ನಮ್ಮ ಬ್ರದರ್ಸ್ ಅಂತವ್ರದ ಕಾಂಗ್ರೆಸ್ ಪಾರ್ಟಿ ನೀತಿ ನಮ್ಮ ಭಯೋತ್ಪಾದಕರು ನಮ್ಮ ಬ್ರದರ್ಸ್ ಅನ್ನುವಂಥದ್ದು ಅವ್ರ ನೀತಿ ಅದ ಹೀಗಾಗಿ ಈ ಥರ ಎಲ್ಲ ಅತ್ಯಂತ ಬಾಲಿಶ್ಯವಾಗಿ ಅತ್ಯಂತ ಬಾಲಿಷ್ಯವಾಗಿ ಮಾತನಾಡ್ತಾರೆ ಅಂದರೆ ಈಗ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳು ಹೆಂಗೆ ಘೋಷಣೆ ಮಾಡಿ ಹಂಗೆ ಭಾರತದಲ್ಲಿ ಇಪ್ಪತ್ತೈದು ಗ್ಯಾರಂಟಿಗಳು ಕೊಟ್ಟರೆ ಕೊಡ್ತಾರೆ ಬಾ ರಾಜಸ್ಥಾನದ ಗ್ಯಾರಂಟಿ ಘೋಷಣೆ ಮಾಡಿದ್ರಲ್ಲ ಏನಾಯ್ತ ಮಧ್ಯಪ್ರದೇಶದಾಗ ಮಾಡಿದ್ರಲ್ಲ ಏನಾಯ್ತು ಆನಂತರ ಛತ್ತೀಸ್ಗಢ್ದಾಗಂತೂ ಘೋಷಣೆನೋ ಘೋಷಣೆ ಗ್ಯಾರಂಟಿ ಘೋಷಣೆ ಏನಾಯಿತು ಕಾಂಗ್ರೆಸ್ ಪಾರ್ಟಿಯವರೆಲ್ಲ ಗ್ಯಾರಂಟಿ ಘೋಷಣೆ ಮಾಡಿ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಅವರು ಮೂರ ಕಡೆ ಇದ್ದಾರೆ ಮೂರ್ರಾಗ ಒಂದು ಮೂರು ಎರಡೂರಿ ಕಡೆ ಇದ್ದಾರೆ ಅವರು ಯಾಕಂದ್ರೆ ಹಿಮಾಚಲ್ ಪ್ರದೇಶ ಅಗಲಾಡ ಹತ್ತತಿ ತಮ್ಮ ಇತಿಮಿತಿ ನೋಡ್ಕೊಂಡು ಮಾತಾಡ್ಬೇಕು ಮತ್ತು ಪುಲ್ವಾಮಾ ದಾಳಿ ಇದು ಇದೆಲ್ಲ ಒಂದು ರೀತಿ ಅಲ್ಲಿ ಹುತಾತ್ಮರಾದಂಥ ಯೋಧರಿಗೆ ಮಾಡುವಂಥ ಅಪಮಾನ ಇದು ಲಾಡೋರ್ ಸರ್ ನಿನ್ನೆ ಒಂದು ಮಾತು ಇದೆ ಸೋಲಿಸಲ್ಲ ಮೋದಿಯವ್ರನ್ನೇ ಸೋಲಿಸ್ತೀವ್ರಿ ಅವ್ರನ್ನೇ ಸೋಲಿಸಿದ್ರೆ ಆಯಿತು ಪ್ರಜಾಪ್ರಭುತ್ವದ ಅವ್ರಿಗೆ ಸೋಲಿಸ್ ಅಂತ ಹೇಳಿರಿ ಸೋಲಿಸ್ಲಿಕ್ಕೆ ಬಂದಿದ್ದರು ಅವ್ರು ನಾನು ಜೋ ಮೋದಿಯವ್ರನ್ನ ಬಿಡಿರಿ ನಾನು ರಾಜಸ್ಥಾನದಾಗಿದ್ದೆ ಸೋಲಿಸ್ಲಿಕ್ಕೆ ಎಲ್ಲರೂ ಕೂಡಿ ಬಂದಿದ್ದರಲ್ಲೇ ರಾಜಸ್ಥಾನದಾಗ ಇದ್ದ ಸರ್ಕಾರ ಕಳ್ಕೊಂಡ್ರು ಛತ್ತೀಸ್ಗಢದಾಗ ಇದ್ದು ಸರ್ಕಾರ ಕಳ್ಕೊಂಡ್ರು ಲಾಡ್ ಸಾಹೇಬರು ಒಂದು ಸ್ವಲ್ಪ ಉತ್ಸಾಹದಾಗ ಅಥವಾ ಮಂತ್ರಿಗಿರಿ ಉಳಿಸ್ಕೊಳಿಕ್ ಮಾತಾಡ್ತಾ ಇದ್ದಾರೆ ನಾನು ಆಶಿಸ್ತೇನೆ ಅವ್ರ ಮಂತ್ರಿಗಿರಿ ಉಳಿಲಿ ಅಂಥೇಳಿ ಇಟ್ಟು ಇಷ್ಟ ಇಟ್ಟೆ ಇಟ್ಟು ಯಾಕೆ ಮಾತಾಡ್ತೀರಿ ನಾವು ಪ್ರಾರ್ಥನೆ ಮಾಡ್ತೀವಿ ನಿಮ್ಮ ಮಂತ್ರಿಗಿರಿ ಉಳಿಲಿ ನೀವು ಸೋತ್ರ ಸಹಿತ ನಿಮ್ಮ ಮಂತ್ರಿಗಿಗಳು ಉಳಿಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ ಹಾಂ ಬರ್ತಾರೆ ಕುಮಾರಸ್ವಾಮಿಯವ್ರು ಬರ್ತಾರೆ ಬಂಡೆಪ್ಪ ಕಾಶಂಪುರವ್ರು ಬರ್ತಾರೆ ಬರ್ತಾರೆ ವಾತಾವರಣ ಎಲ್ಲ ಕಡೆ ಪ್ರಚಾರ ಪ್ರಚಾರದಲ್ಲಿ ನಮ್ಮದು ನೀವು ಅನೇಕ ಚಾನಲ್ದವರು ನೀವು ಅಲ್ಲಲ್ಲಿ ಬಂದಿದ್ದೀರಿ ನಿನ್ನೆ ಮೊಗದದ್ದು ಸಭೆ ನಿಗದಿ ಸಭೆ ಎಲ್ಲ ತಾವು ನೋಡಿದ್ದೀರಿ ಜನ ನಮ್ಮ ಕಾರ್ಯಕರ್ತರು ಒಂದು ಸಾವಿರ ಒಂದೂವರೆ ಸಾವಿರ ಚೇರ್ ಹಾಕಿದರೆ ಮೂರು ನಾಲ್ಕು ಸಾವಿರ ಜನ ಬರ್ತಾ ಇದ್ದಾರೆ ಎಲ್ಲೆಲ್ಲೋ ಹಳ್ಳಿಗಳಿಂದ ಬರ್ತಾ ಇದ್ದಾರೆ ಜನಕ್ಕೆ ತೀರ್ಮಾನ ಮಾಡಿದ್ದಾರೆ ದೇಶದಾಗ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅದಕ್ಕೆ ಎಲ್ಲ ಕಡೆ ಒಳಗೊಂಡಂತೆ ಎಲ್ಲ ಕಡೆ ಪ್ರಚಂಡ ಬಹುಮತದಿಂದ ಭಾರತೀಯ ಜನತಾ ಪಾರ್ಟಿಗೆ ಗೆಲ್ಲಿಸಬೇಕಂತ ತೀರ್ಮಾನ ಮಾಡ್ತೀವಿ ಬೂತ್ ಮಟ್ಟದಲ್ಲಿ ನಮ್ಮ ಪಾರ್ಟಿ ಯಾವಾಗಲೂ ಬೂತ್ ಸಮಿತಿ ಮತ್ತು ಪೇಜ್ ಸಮಿತಿ ಇವನ್ನೆಲ್ಲ ನಾವು ವಿಶೇಷವಾಗಿ ಅಮಿತ್ ಶಾ ಅವರ ಅಧ್ಯಕ್ಷರಾದ ನಂತರ ಅದಕ್ಕೆ ಹೆಚ್ಚು ಕೊಟ್ಟಿವಿ ಬೂತ್ ಮಟ್ಟಕ್ಕೆ ನಮ್ಮ ಕಾರ್ಯಕರ್ತರು ಹೋಗ್ತಾ ಇದ್ದಾರೆ ನಾನು ಪಂಚಾಯ ಎಲ್ಲೆಲ್ಲಿ ಸಾಧ್ಯದ ಈಗ ಆರಂಭಕ್ಕೆ ನಾನು ಜಿಲ್ಲಾ ಪಂಚಾಯಿತಿ ಮಟ್ಟದಲ್ಲಿ ಸಭೆಗಳನ್ನು ಮಾಡಿ ಪ್ರಚಾರ ಮಾಡ್ತಾಯಿದ್ದೀನಿ ಉಳಿದವ್ರಿಗೆ ನಾನು ಫೋನ್ ಮಾಡ್ತಾ ಪ್ರತಿ ಪ್ರತಿಸ ನಡೆದದ ಆದರೆ ಜನ ಜನ ಎಲ್ಲ ಷಡ್ಯಂತ್ರವನ್ನು ಮೀರಿ ನನಗೆ ಆಶೀರ್ವಾದ ಮಾಡಿದ್ದಾರೆ